अस्सलाम वालेकुम वरहमतुल्लाहि वबरकातुहू। डियर स्टूडेंट्स, आप लोगों के gaadhe maatu में सबसे ज़्यादा gaadhe maatu पूछने वाला कौन सा क्वेश्चन है बोले तो वो kayakave Kailasa. ये gaadhe maatu को एक्सप्लेन करो बोल के बहुत ज़्यादा पूछा जाता है। सबसे पहले हमको फर्स्ट पॉइंट में क्या लिखना है? पीठिके लिखना है। पीठिके डाल के क्या लिखना है देखो, ಗಾದೆಗಳು ವೇದಗಳಿಗೆ ಸರಿಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಇವು ನಮ್ಮ ಪೂರ್ವಿಕರು ಅನುಭವದಿಂದ ಹೇಳಿರುವ ನೀತಿ ಮಾತುಗಳಾಗಿವೆ. इतना पीठिके, ये पीठिके कभी चेंज नहीं होता, एज it is हर एक gaadhe maatu में यही पीठिके लिखेंगे। सेकेंड पॉइंट में क्या लिखना रहता बोले तो ವಿಷಯ ವಿವರಣೆ, टॉपिक रिलेटेड एक्सप्लेनेशन रहता। देखो, ಇದು ಬಸವಣ್ಣನವರ ಶ್ರೇಷ್ಠವಾದ ನುಡಿ. ಈ ನುಡಿಮುತ್ತು ಕೆಲಸದ ಮಹತ್ವವನ್ನು ತಿಳಿಸುತ್ತದೆ. ಈ ನುಡಿ ಯಾವ ಕೆಲಸವೂ ಕೀಳಲ್ಲ, ಎಲ್ಲವೂ ಪವಿತ್ರವಾದದ್ದು ಎಂಬುದನ್ನು ತಿಳಿಸುತ್ತದೆ. ನಾವು ಯಾವುದೇ ಕೆಲಸವನ್ನಾಗಲಿ ಶ್ರದ್ಧೆ ನಿಷ್ಠೆಯಿಂದ ಮಾಡಬೇಕು. ಕೆಲಸದಲ್ಲಿ ದೇವರನ್ನು ಕಾಣಬೇಕು. ಇದಕ್ಕೆ ಸರಿ ಸಮಾನವಾದ gaadhe maathugalu ಕೈ ಕೆಸರಾದರೆ ಬಾಯಿ ಮೊಸರು, ಕಷ್ಟಪಟ್ಟರೆ ಫಲವುಂಟು ಇತ್ಯಾದಿ. ये इसका एक्सप्लेनेशन था। थर्ड पॉइंट क्या लिखना बोले तो उपसंहार। उपसंहार में क्या लिखना देखो, ಕಷ್ಟಪಟ್ಟು ದುಡಿದರೆ ದುಡಿಮೆಗೆ ತಕ್ಕ ಪ್ರತಿಫಲ ದೊರೆಯುತ್ತದೆ ಎಂಬುದನ್ನು ಬಸವಣ್ಣನವರ ಕಾಯಕವೇ ಕೈಲಾಸ ಪ್ರತಿಪಾದಿಸುತ್ತದೆ. ಉದಾಹರಣೆಗೆ ಮದರ ತೆರೇಸಾ ಅವರು ತಮ್ಮ ಕೆಲಸ ದೇವರ ಕೆಲಸವೆಂದು ತಿಳಿದು ಸ್ವಲ್ಪವೂ ಹಿಂಜರಿಯದೆ ರೋಗಿಗಳ ಸೇವೆ ಮಾಡುತ್ತಿದ್ದರು. ಹಾಗೆಯೇ ವಿದ್ಯಾರ್ಥಿಗಳು ಕಷ್ಟಪಟ್ಟು ವಿದ್ಯಾಭ್ಯಾಸ ನಡೆಸಿದರೆ ಅವರಿಗೆ ಮುಂದೆ ಅದೇ ಫಲಕಾರಿಯಾಗುತ್ತದೆ. ये आप लोगों का kayakave Kailasa, ये सबसे ज़्यादा पूछने वाला क्वेश्चन है। I hope आपको ये हेल्प हो। डियर स्टूडेंट्स, आप लोगों को सबसे ज़्यादा और एक क्वेश्चन जो पूछे जा रहा है gaadhe maatu में, वो ಬೆಳೆಯುವ ಪೈರು ಮೊಳಕೆಯಲ್ಲಿ, ये है। तो इसका एक्सप्लेनेशन देखो। फर्स्ट हम लोगों को क्या लिखना है? पीठिके लिखना है। पीठिके में क्या लिखना है? ಗಾದೆಗಳು ವೇದಗಳಿಗೆ ಸರಿ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಇವು ನಮ್ಮ ಪೂರ್ವಿಕರು ಅನುಭವದಿಂದ ಹೇಳಿರುವ ನೀತಿ ಮಾತುಗಳಾಗಿವೆ. ये था आप लोगों का पीठिके। अब नेक्स्ट क्या रहेगा उसका? ವಿಷಯ ವಿವರಣೆ. ಬಾಲ್ಯದಲ್ಲಿ ಯಾವ ರೀತಿಯ ಗುಣಗಳನ್ನು ಬೆಳೆಸಿಕೊಳ್ಳುತ್ತೇವೆ, ಅವು ಜೀವನ ಪರ್ಯಂತ ನಮ್ಮೊಂದಿಗೆ ಇರುತ್ತವೆ. ಒಂದು ಬೀಜವು ಮೊಳಕೆಯೊಡೆದಾಗ ಆ ಮೊಳಕೆಯ ಆಧಾರದಿಂದಲೇ ಬೆಳೆಯನ್ನು ಊಹಿಸಬಹುದು. ಅದೇ ರೀತಿ ಮಗುವಿನ ಬಾಲ್ಯದ ಗುಣ ನೋಡಿ ಅದರ ಮುಂದಿನ ಭವಿಷ್ಯವನ್ನು ಊಹಿಸಬಹುದು. ಏಕೆಂದರೆ ಬಾಲ್ಯದಲ್ಲಿ ರೂಢಿಸಿಕೊಂಡ ನಡೆ ನುಡಿಗಳು ಮುಂದೆ ದೊಡ್ಡವರಾದ ಮೇಲೆ ಇರುತ್ತವೆ ಎಂಬುದೇ ಈ ಗಾದೆ ಮಾತಿನ ಅರ್ಥವಾಗಿದೆ. नेक्स्ट देखो उपसंहार। उपसंहार में नेक्स्ट थर्ड बिट में क्या लिखना है देखो। ಉದಾಹರಣೆ: ಮಹಾತ್ಮ ಗಾಂಧೀಜಿ, ರವೀಂದ್ರನಾಥ್ ಟ್ಯಾಗೋರ್, ಸ್ವಾಮಿ ವಿವೇಕಾನಂದ, ಸರ್ ಎಂ ವಿಶ್ವೇಶ್ವರಯ್ಯ ಮುಂತಾದ ಮಹಾಪುರುಷರು ಬಾಲ್ಯವನ್ನು ಗಮನಿಸಿದಾಗ ಅವರ ಮಹಾನ್ ವ್ಯಕ್ತಿಗಳಾಗಬೇಕಾದ ಗುಣಗಳನ್ನು ಅವರು ಬಾಲ್ಯದಲ್ಲಿಯೇ ಬೆಳೆಸಿಕೊಂಡಿದ್ದರು. ಅದರಿಂದ ಬಾಲ್ಯದಲ್ಲಿಯೇ ಉತ್ತಮ ಆದರ್ಶಗಳನ್ನು ಮಕ್ಕಳಲ್ಲಿ ಬೆಳೆಸಬೇಕು ಎಂಬುದು ಈ ಗಾದೆಯು ತಿಳಿಸುತ್ತದೆ. ये सबसे ज़्यादा आपको पूछने वाला gaadhe maatu है। उसके अलावा और एक कौन सा gaadhe maatu जो आपको ज़्यादा से ज़्यादा पूछते बोले तो वो है ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಪೀಠಿಕೆ: ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೆ ಗಾದೆ ಸುಳ್ಳಾಗುವುದಿಲ್ಲ. ಇವು ನಮ್ಮ ಪೂರ್ವಿಕರು ಅನುಭವದಿಂದ ಹೇಳಿರುವ ನೀತಿ ಮಾತುಗಳಾಗಿವೆ. ವ್ಯಕ್ತಿ ತನ್ನ ಸಂಪಾದನೆಯ ಇತಿಮಿತಿಯಲ್ಲಿ ಜೀವನ ರೂಪಿಸಿಕೊಳ್ಳಬೇಕು. ಅದನ್ನು ಬಿಟ್ಟು ಸಂಪಾದನೆ ಮೀರಿ ವೈಭವಿತ ಜೀವನ ನಡೆಸಲು ಹೋದರೆ ಸಾಲ ಮಾಡಿ ಅದನ್ನು ತೀರಿಸದೆ ಮಾನಹಾನಿ, ಜೀವಹಾನಿ ಮಾಡಿಕೊಳ್ಳಬೇಕಾಗುತ್ತದೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚಿದರೆ ಸರಿ, ಹೆಚ್ಚು ಚಾಚಿದರೆ ನೆಲವೇ ಗತಿ. ಹಾಗೆಯೇ ಸಂಪಾದನೆ ಇದ್ದಷ್ಟು ಜೀವನ ರೂಪಿಸಿಕೊಂಡರೆ ಸುಖ, ಅದನ್ನು ಮೀರಿದರೆ ದುಃಖ ತಪ್ಪಿಲ್ಲದ ಎನ್ನುವುದು ಈ ಗಾದೆಯ ಅಂತರಾರ್ಥವಾಗಿದೆ. ಉದಾಹರಣೆ ಉಪಸಂಹಾರ देखो ಲಾಸ್ಟ್ ಬಿಟ್. ಒಬ್ಬ ವ್ಯಕ್ತಿ ತಿಂಗಳ ಆದಾಯ 1000 ರೂಪಾಯಿ ಇದ್ದರೆ ಅವನು ಅದರೊಳಗೆ ತನ್ನ ಕುಟುಂಬವನ್ನು ಸಾಗಿಸಬೇಕು. ಆದಾಯಕ್ಕಿಂತ ಹೆಚ್ಚು ಖರ್ಚು ಮಾಡಿದರೆ ಮುಂದೆ ಅವನು ಕಷ್ಟಕ್ಕೆ ಸಿಲುಕಬೇಕಾಗುತ್ತದೆ. ये तीन gaadhe maatu जो आप लोगों को सबसे ज़्यादा आप लोगों के एग्ज़ाम में पूछे जाते हैं। I hope आपको ये तीनों gaadhe maatu हेल्प हो। Thank you students.